ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಯಾರು BrahmaTattva ವನ್ನು ತಿಳಿದಿದ್ದಾರೋ ಅವನಿಗೆ ಸಂಸಾರ ಇರುವುದಿಲ್ಲ. ಅವರ ಪ್ರಪಂಚ ವಾಸನೆ ಇದ್ದ ಎಂದರೆ ಅವನಿಗೆ ಅವನಿಗೆ ಪ್ರಪಂಚ ವಾಸನೆ ಇದ್ದುದಾದರೆ ಅವನಿಗೆ BrahmaTattva ತಿಳಿದಿಲ್ಲ ಎಂದರ್ಥ. ಯಾರು ಬ್ರಹ್ಮಾನಂದನ ಪ್ರಾಪ್ತ ಮಾಡಿದಾರೋ, ಯಾರಿಗೆ ಆತ್ಮಸಾಕ್ಷಾತ್ಕಾರವಾಗಿದ್ದೋ, ಯಾರ ಹೃದಯ ಒಳಗೆ ದೀಪ ಬೆಳಗಿದೆಯೋ ಅವರಿಗೆ ಸಂಸಾರ ಇರುವುದಿಲ್ಲ. ಪ್ರಪಂಚ ವಾಸನೆ ಇದ್ದುದೇ ಆದರೆ ಅವನ ಒಳಗಡೆ ಪ್ರಪಂಚ ವಾಸನೆ ಇದ್ದುದೇ ಅಂತ ತಿಳಿದುಕೊಳ್ಳಿ, ಅವನಿಗೆ BrahmaTattva ತಿಳಿದಿಲ್ಲ ಎಂದು ಅರ್ಥ. ನಾನೇ ಬ್ರಹ್ಮನ ಎಂಬ ಜ್ಞಾನದಿಂದ ನೂರಾರು ಕೋಟಿ ಕಲ್ಪಗಳಲ್ಲಿ ಸಂಪಾದಿಸಿದ ಕರ್ಮವಾದರೂ ಎಚ್ಚರವಾದ ಸ್ವ ಎಚ್ಚರವಾದಾಗ ಸ್ವಪ್ನ ಭಂಗವಾಗುವಂತೆ ನಾಶವಾಗುವುದು. ನಾನೇ ಬ್ರಹ್ಮನು, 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 ನಾನೇ ಬ್ರಹ್ಮನು ಎಂದು ಎಂಬ ಜ್ಞಾನದಿಂದ ನೂರಾರು ಕೋಟಿ ಕಲ್ಪಗಳಲ್ಲಿ ಸಂಪಾದಿಸಿದ ಕರ್ಮವಾದರೂ ಎಚ್ಚರವಾದಾಗ ಸ್ವಪ್ನ ಭಂಗವಾಗುವಂತೆ ನಾಶವಾಗುವುದು, ನಾಶವಾಗುವುದು. ನಾಶ. ತನ್ನನ್ನು ಆಕಾಶಂತೆ ನಿಸಂಗನೆಂದು ಉದಾಸೀನೆಂದು ತಿಳಿದು ಜೀವನ್ಮುಕ್ತನಿಗೆ ಆಗಾಮಿ ಕರ್ಮಗಳು ನೆಂಟಿಲ್ಲ. ಅವನು ತಿಳಿದೇನೆ, ನಾನು ಅಸಂಗನು, ನನಗೆ ಯಾರು ಸಂಪರ್ಕ ಇಲ್ಲ, ನಾನು ಬೇರೆ ಆಗಿದ್ದೇನೆ, ಎಲ್ಲದು ಬೇರೆ ಆಗಿದ್ದೇನೆ, ತನ್ನನ್ನು ಆಕಾಶದ ನಿಸಂಗನು ನಿಸಂಗನೆಂದು ಉದಾಸೀನೆಂದು ತಿಳಿದವನಿಗೆ ಅವರು ಯಾವುದು ಅವನಿಗೆ ಕರ್ಮ ಅಂಟುವುದಿಲ್ಲ, ಕರ್ಮ ಅವನಿಗೆ ಅಂಟುವುದಿಲ್ಲ. ನಾನೇ ಬ್ರಹ್ಮನು, ನಾನೇ ಬ್ರಹ್ಮನು ಅಂತ ಹೇಳಿದಾಗ, ಜ್ಞಾನ ಆದಾಗ ನೂರಾರು ಕೋಟಿ ಕಲ್ಪದಿಂದ ಮಾಡಿದ ಅವರು ಕರ್ಮವಾದರೂ ತತ್ಕಾಲ ನಷ್ಟವಾಗುತ್ತದೆ, ನಷ್ಟವಾಗುತ್ತದೆ. ಓಂ ಶ್ರೀ ಪರಮಾತ್ಮನೇ ನಮಃ.